ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಗಿಫ್ಟ್ ಬಂದಿದೆ, ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ಗೆ ಮೊದಲ ಬಾರಿ ಭೇಟಿ ನೀಡಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋ ಬರ್ತಾ ಇರತ್ತೆ, ಆಯ್ತಾ? Rakshan Artist ಎನ್ನುವರು ಒಂದು ಸ್ಪೆಷಲ್ ಗಿಫ್ಟ್ ಅನ್ನು ಕಳಿಸಿದ್ದಾರೆ. ಈಗ ಅವರು ಯಾವ ತರ ಅಂತ ಗೊತ್ತಿಲ್ಲ, ಹೀಗೆ ಒಂದೊಮ್ಮೆ ಮೆಸೇಜ್ ಮಾಡಿದ್ದೆ ನಾನು. ಆದ್ರೆ ಅವ್ರು ಏನ್ ವರ್ಕ್ ಮಾಡ್ತಾರೆ ಅಂತ ನಾನು ಗೊತ್ತಿರಲ್ಲ ಇತ್ತು. ನಾನು ಹೀಗೆ ಒಂದೊಮ್ಮೆ ಮೆಸೇಜ್ ಮಾಡಿದ್ದೆ, ಅವಾಗ ಸುಮ್ಮನೆ ಬಿಟ್ಟೆ ನಾನು. ಅವರು ಮೊನ್ನೆ ಮೆಸೇಜ್ ಮಾಡ್ಕೊಂಡು, ಸರ್ ನಿಮ್ ಫೋಟೋ ಕಳಿಸಿ ಅಂದ್ರು. ನಾನು ಏನಕ್ಕೆ ಅಂತ ಕೇಳಲಿಲ್ಲ, ಅವ್ರು ಈ ತರ ಡಿಸೈನ್ ಮಾಡ್ಲಿಕ್ಕೆ ಅಂತ ನನಗೆ ಗೊತ್ತಿರಲ್ಲ ಇದ್ದಿತ್ತು. ಓಕೆ, ನಾನು ಏನ್ ಮಾಡಿದೆ, ಫೋಟೋ ಕಳಿಸಿದ್ದೆ. ಆಗ ಈ ತರ ಮಾಡಿ ಕೊಡ್ತಾರೆ ನಾನು ಎಣಿಸ್ಲೇ ಇಲ್ಲ. ಆದ್ರೆ ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ ಆ ಫ್ರೇಮ್ಸ್ ಎಲ್ಲ, ನನ್ಗೆ ಖುಷಿಯಾಗಿದೆ. ನಾನು ಎಣಿಸಿದೆ ಜಸ್ಟ್ ಈಗ ಸ್ಕೆಚಸ್ ಅಂದ್ರೆ ಇವ್ರ ಪೇಜ್ ಎಲ್ಲ ನೋಡಿದ್ರೆ ಸ್ಕೆಚಸ್ ಮಾಡಿ ಕೊಡ್ಬೋದು ನನ್ನ ಫೋಟೋಸ್ ಅಂತ. ಆದ್ರೆ ನನ್ನ ಫೋಟೋ ಸ್ಕೆಚ್ ಮಾಡಿದ್ರೆ, ಆದ್ರೆ ಫ್ರೇಮ್ ಎಲ್ಲ ಹಾಕಿ ಕೊಡ್ತಾರೆ ಅಂತ ನಾನು ಎಣಿಸ್ಲಿಲ್ಲ. ಫ್ರೇಮ್ ಹಾಕಿ ಕ್ಲೀನ್ ಆಗಿ ಶಿಸ್ತಾಗಿ ವರ್ಕ್ ಮಾಡಿ ಕೊಟ್ಟಿದ್ದಾರೆ, ನಂಗೆ ಖುಷಿ ಆಯ್ತು. ನಿಮ್ಗೆ ಏನಾದ್ರೂ ಇದೇ ತರ ಫೋಟೋಸ್ ಏನೋ ಸ್ಕೆಚ್ ಮಾಡಿಸ್ಬೇಕಂತ ಇದ್ರೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರದ್ದು ಇನ್ಸ್ಟಾಗ್ರಾಮ್ ID ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ DM ಮಾಡಿ, ಅವರು ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ಕೊಡ್ತಾರೆ. ಅಲ್ಲಿ ನೀವು ಅವರದ್ದು ಏನು ರೇಟ್ಸ್ ಎಲ್ಲ ಇದೆ ಅದೆಲ್ಲ ನೀವು ಅಲ್ಲಿ ಮಾತಾಡ್ಕೊಳ್ಬಹುದು. ಹಾಗೆ ನಂಗೆ ತುಂಬಾ ಖುಷಿಯಾಗಿದೆ. ನಿಮ್ಗೆ ಹೇಗೆ ಅನ್ಸುತ್ತೋ ನನಗೆ ಗೊತ್ತಿಲ್ಲ. ಅಂದ್ರೆ ನಾನು ಫಸ್ಟ್ ಟೈಮ್ ನಾನು ಫೋಟೋಗೆ ಇಂಟ್ರೆಸ್ಟ್ ಮಾಡೋದೇ ಇಲ್ಲ ನಾನು. ಆದ್ರೆ ನಾನು ಏನು ಅಂತ ಫೋಟೋ ತೆಗೆದಿಟ್ಕೊಂಡಿದ್ದೆ ಗೊತ್ತಿಲ್ಲ. ಆ ಫೋಟೋ ಇದ್ದಿತ್ತು, ಅದು ಅವ್ರಿಗೆ ಕಳಿಸಿದ್ದೆ. ಅವ್ರು ಇದ್ರ ಒಳ್ಳೆ ಸ್ಕೆಚ್ ಮಾಡಿ ಕೊಟ್ಟಿದ್ದೆ, ನನ್ಗೆ ಖುಷಿ ಆಯ್ತು. ಅಂದ್ರೆ ನನಗೂ ಈ ತರ ಸ್ಕೆಚ್ ಮಾಡಿ ಕೊಡೋರು ಇದ್ದಾರಂತ ನನಗೆ ಹಂಗಾಗಿ ಖುಷಿ. ಅಂದ್ರೆ ನನ್ಗೆ ಯಾರು ಇಷ್ಟೊಳಗೆ ಗಿಫ್ಟ್ ಕಳ್ಸೋದಿಲ್ಲ. 3D ಯಾರು ಇದ್ದವರು ಒಂದು 2 ಟೈಮ್ಸ್ ಏನೋ ಕಳ್ಸಿದ್ರು. ಅದು ತುಂಬಾ ಹಂಬಲ್ ರಿಕ್ವೆಸ್ಟ್ ಮಾಡಿ ಕಳ್ಸಿರೋದು. ನಾನು ಅವ್ರ ಹತ್ರ ಕೇಳಿರೋದು ಗಿಫ್ಟ್ ಕಳ್ಸಿ ಗಿಫ್ಟ್ ಕಳ್ಸಿ ಅಂತ ಹಂಬಲ್ ಮಾಡಿ ಕಳ್ಸಿರೋದು. ಹಾಗಾಗಿ ಇನ್ ಮುಂದೆ ವಿಡಿಯೋಸ್ ಬರ್ತಾ ಇರತ್ತೆ, ಇದೇ ತರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.